ಹಾಯ್, ಹಲೋ, ನಮಸ್ಕಾರ. THE JOURNALIST KANNADA YouTube ವಾಹಿನಿಗೆ ಸ್ವಾಗತ, ಸುಸ್ವಾಗತ. ನಮ್ಮ ದೇಶದಲ್ಲಿರುವಂಥ ಯಾವುದೇ ರಾಜ್ಯದ ಪೊಲೀಸರು ಬೇಕಾದ್ರೂ ಇರಬಹುದು, ಅವ್ರು ಮನಸ್ಸು ಮಾಡಿದ್ರೆ ಎಂತಹದ್ದೇ ಕೇಸನ್ನ ಟ್ರೇಸ್ ಮಾಡಬಲ್ಲರು ಅನ್ನೋದಕ್ಕೆ Kerala ದ ಕಾಸರಗೋಡಿನ ಈ ಪ್ರಕರಣವೇ ಸಾಕ್ಷಿ. ವಿಶೇಷ ಅಂತಂದ್ರೆ ಇಲ್ಲಿ ಕೊಲೆಯಾದವರಿಗೂ ಕೊಲೆ ಮಾಡಿದವರಿಗೂ ಅವರ ಕುಟುಂಬಿಕರಿಗೂ ಎಲ್ಲರೂ ಕೂಡ ಪರಸ್ಪರ ಪರಿಚಯ ಇರುತ್ತೆ. ಆದರೆ ಕೇಸನ್ನು ಟ್ರೇಸ್ ಮಾಡೋದಕ್ಕೆ ಬರೋಬ್ಬರಿ 20 ತಿಂಗಳು ಬೇಕಾಗುತ್ತೆ. ಕಾರಣ ಏನು ಎನ್ನುವಂಥದ್ದನ್ನು ನಾವು ನೋಡ್ತಾ ಹೋದಾಗ ಅಲ್ಲೊಂದು ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಗೊತ್ತಾಗ್ಬಿಡುತ್ತೆ. ವಿಶೇಷವಾಗಿ ಜನರು ಮೂಢನಂಬಿಕೆಯಿಂದ ಇನ್ನೂ ಹೊರಗೆ ಬರದೇ ಇರೋದ್ರಿಂದ ಇಂತಹ ಪ್ರಕರಣವನ್ನು ಭೇದಿಸೋದಕ್ಕೆ ಪೊಲೀಸರಿಗೆ ಒಂದಿಷ್ಟು ಟೈಮ್ ಹಿಡಿಯುತ್ತೆ. ಕಳೆದ ವರ್ಷ ಏಪ್ರಿಲ್ 14ರಂದು ಕಾಸರಗೋಡು ಜಿಲ್ಲೆಯ ಪೂಚಕ್ಕಾಡು ಎನ್ನುವಂಥ ಒಂದು ಗ್ರಾಮದಲ್ಲಿ MC Abdul Gafoor ಎನ್ನುವಂಥ 53 ವರ್ಷದ ಒಬ್ಬರು NRI ಉದ್ಯಮಿಯವರು, ಅನಿವಾಸಿ ಭಾರತೀಯ ಉದ್ಯಮಿ, ದುಬೈ ಹಾಗೂ ಶಾರ್ಜಾ ಈ ಪಟ್ಟಣಗಳಲ್ಲಿ ಅವರು ಏನು ಸೂಪರ್ ಮಾರ್ಕೆಟ್ಗಳನ್ನು ನಡೆಸ್ತಿರುವಂಥ ಒಬ್ಬ ವ್ಯಕ್ತಿ, ಉದ್ಯಮಿ, ಸಾಕಷ್ಟು ಏನು ಶ್ರೀಮಂತರಾಗಿದ್ರು. ಮನೆಯಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇರಲಿಲ್ಲ ಅವರಿಗೆ. ಮೂವರು ಮಕ್ಕಳಿದ್ರು, ಅದರಲ್ಲಿ ಒಬ್ಬಳನ್ನ ಮಗಳನ್ನ ಮದುವೆ ಮಾಡಿಕೊಟ್ಟಿದ್ರು, ಪತ್ನಿ ಇದ್ರು, ಎಲ್ಲರೂ ಒಂದು ಸುಖಿ ಸಂಸಾರ ಅಂತ ಹೇಳಬೇಕು. ಕಳೆದ ವರ್ಷ ಏಪ್ರಿಲ್ ತಿಂಗಳು ಅಂತಂದ್ರೆ ಮುಸಲ್ಮಾನರ ಪವಿತ್ರ ರಂಜಾನ್ ತಿಂಗಳಾಗ ಉಪವಾಸದ ಸಮಯ, ಏಪ್ರಿಲ್ 14ರಂದು ಅವರ ಮನೆಯಲ್ಲಿ ಬೇರೆ ಯಾರು ಇರೋದಿಲ್ಲ. ಆ ದಿವಸ ಅವರ ಪತ್ನಿ ಇರೋದಿಲ್ಲ, ಅವ್ರ ಮಕ್ಕಳಿಗೆ ಇರೋದಿಲ್ಲ, ಅವರು ಒಬ್ಬರೇ ಇರ್ತಾರೆ ಅವತ್ತು. ಏಪ್ರಿಲ್ 14ರಂದು ಈ ಮನೆ ಮಂದಿ ಅವರ ಪತ್ನಿ ಮತ್ತೆ ಅವರ ಮಗಳೆಲ್ಲ ವಾಪಸ್ ಬರ್ತಾರೆ. ಬಂದು ನೋಡಬೇಕಾದ್ರೆ ಇವರು 14ನೇ ತಾರೀಕು ಅವತ್ತು ಬೆಳಿಗ್ಗೆ ಮನೇಲಿ ನೋಡಬೇಕಾದ್ರೆ ಇವರು ತೀರ್ಕೊಂಡದ ರೀತಿಯಲ್ಲಿ ಇರ್ತಾರೆ, ಅಂದರೆ ಡೆತ್ ಆಗಿರೋ ರೀತಿಯಲ್ಲಿ. ಸಹಜವಾಗಿ ಅಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇರೋದಿಲ್ಲ. ಸಂಶಯ ಯಾಕಿರೋದಿಲ್ಲ ಅಂತಂದರೆ ಮೇಲ್ನೋಟಕ್ಕೆ ಕೊಲೆ ಆಗಿದೆ ಎನ್ನುವಂಥದ್ದನ್ನು ಸಾಬೀತು ಮಾಡುವಂಥದ್ದಾಗಲಿ ಅಥವಾ ಹೇಳ್ಕೊಳ್ಳೋಕ್ಕೆ ಅಂತ ಯಾವುದೇ ಗುರುತುಗಳಲ್ಲಿ ಕಾಣಲಿಕ್ಕೆ ಸಿಗೋದಿಲ್ಲ. ಆಫ್ಟರ್ that ಏನಾಗುತ್ತೆ ಅಂತಂದರೆ, ಸಾಮಾನ್ಯವಾಗಿ ಮುಸಲ್ಮಾನರ ಯಾವ ರೀತಿಯ ಸಂಪ್ರದಾಯ ಇರುತ್ತೆ ಅದೇ ರೀತಿ ದಫನ ಕಾರ್ಯ ಎಲ್ಲವೂ ನಡೆಯುತ್ತೆ. ಅವರ ಮಗ ಒಬ್ಬ, ಇನ್ನೊಬ್ಬ ಅಹಮ್ಮದ್ ಮುಸಮ್ಮಿಲ್ ಅಂತ, ಆತ ಮುಜಮ್ಮಿಲ್ ಎನ್ನುವಾತ ದುಬೈಯಲ್ಲಿ ಇರ್ತಾನೆ, ಆತನೂ ಬರ್ತಾನೆ. ತಂದೆಯ ಕೊನೆಯ ಏನು ಕಾರ್ಯ ನಡಿಲಿಕ್ಕಿತ್ತು ಅದೆಲ್ಲವನ್ನು ಮಾಡೋದಕ್ಕೆ ಆತ ಮಗ ಕೂಡ ಅಲ್ಲಿಂದ ಬಂದಿರ್ತಾನೆ. ಅಚ್ಚರಿ ಅಂತಂದ್ರೆ ಆಗ ಯಾರಿಗೂ ಡೌಟ್ ಬಂದಿರೋದಿಲ್ಲ, ಇದು ಕೊಲೆ ಆಗಿದೆ, ಸಾವು ಹೇಗಾಯಿತು ಎನ್ನುವಂಥದ್ರ ಬಗ್ಗೆ. ಆದರೆ ಈ ದಫನ ಕಾರ್ಯ ಎಲ್ಲ ಮುಗಿದ ಮೇಲೆ ಒಂದು ವಾರ ಹೋಗುತ್ತೆ. ಆವಾಗ ಸಂಶಯ ಶುರುವಾಗುತ್ತೆ. ಯಾಕೆ ಸಂಶಯ ಅಂತಂದ್ರೆ, ಮನೆಯಲ್ಲಿದ್ದಂತಹ ಸುಮಾರು 596 ಪವನ್ ಚಿನ್ನಾಭರಣ ಇದು ಮಿಸ್ಸಿಂಗ್ ಆಗಿರುತ್ತೆ. ಅಲ್ಲಿ 596 ಪವನ್ ಚಿನ್ನಾಭರಣ ಮಿಸ್ಸಿಂಗ್ ಆಗಿರೋದು ಅವ್ರ ಮನೆಯವ್ರಿಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಅವರೇ ಒಂದು ಗ್ಯಾದರ್ ಆಗ್ತಾರೆ, ಅವರ ರಿಲೇಟಿವ್ಸನ್ನು ಕೇಳ್ತಾರೆ, ಗಫೂರ್ ಅವರ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಕೇಳ್ತಾರೆ, 596 ಪವನ್ ಬಂಗಾರ ಮಿಸ್ ಆಗಿದೆ, ನಿಮ್ಗೇನಾದರೂ ತಂದೆ ಕೊಟ್ಟಿದ್ದಾರಾ ಅಂತ ಈ ಮಗ ಕೇಳ್ತಾನೆ. ಮತ್ತೆ ಪತ್ನಿನೂ ಕೇಳ್ತಾರೆ, ನಿಮ್ಗೇನಾದರೂ ಕೊಟ್ಟಿದ್ದಾರಾ 596 ಪವನ್? ಇಲ್ಲ, ಯಾರಿಗೂ ಮಕ್ಕಳಿಗೆ ಯಾರು ಕೊಟ್ಟಿರಲ್ಲ. ಯಾಕಂತಂದ್ರೆ ಅವರು ಸಾಕಷ್ಟು ವೆಲ್ ಸೆಟ್ಲ್ಡ್ ಇರ್ತಾರೆ. ಆದರೆ ಇದನ್ನು ತನಿಖೆ ಮಾಡ್ತಾ ಹೋಗ್ತಾರೆ ಇವರು. ಆನಂತರ ಅವರ ಸಿಸ್ಟರ್ಸ್ಗೆ ಕೇಳ್ತಾರೆ, ಕಸಿನ್ಸ್ಗೆ ಕೇಳ್ತಾರೆ. ಅಂದರೆ ಗಫೂರ್ ಅವರ ಸಿಸ್ಟರ್ಸ್ ಯಾರಿದ್ದಾರೆ, ಅವರ ಕಸಿನ್ಸ್ ಯಾರಿದ್ದಾರೆ, ಹಾಗೆ ಎಲ್ಲರೂ ಇಡೀ ಫ್ಯಾಮಿಲಿಯಲ್ಲಿ ಒಂದು 10, 15, 15 ಜನರನ್ನು ಅವರು ಎನ್ಕ್ವೈರಿ ಮಾಡ್ತಾರೆ ಮನೆಯವರು, ಏನಾದರೂ ಬಂಗಾರ ಕೊಟ್ಟಿದ್ದಾರಾ ಅಂತ. ಆಗ ಇಲ್ಲ ಅಂತ ಎಲ್ಲ ಆನ್ಸರ್ ಬರುತ್ತೆ. ಯಾಕಂತಂದ್ರೆ ಅವರ ಫ್ಯಾಮಿಲಿ ಕೂಡ ಅಷ್ಟೇ ಸೆಟ್ಲ್ ಆಗಿತ್ತು. ಜೊತೆಗೆ ಅವರ ಏನು ಕುಟುಂಬಿಕರು ಎಲ್ಲರೂ ಕೂಡ ವೆರಿ ವೆಲ್ ಸೆಟ್ಲ್ಡ್ ಅವರು. ಸೊ ಯಾವುದೇ ಯಾರಿಗೂ ಹಣದ್ದಾಗಲಿ ಅಥವಾ ಚಿನ್ನಾಭರಣದಾಗಲಿ ಆಸೆನೂ ಇರಲಿಲ್ಲ ಅಥವಾ ಅಂತಹ ಒಂದು ಅಗತ್ಯತೆಯೂ ಇರಲಿಲ್ಲ. ಆನಂತರ ಈ ಅಹಮ್ಮದ್ ಮುಸಮ್ಮಿಲ್ ಏನು ಮಾಡ್ತಾರೆ ಅಂತಂದ್ರೆ, ಏಪ್ರಿಲ್ 27ನೇ ತಾರೀಕಿನಂದು ಅವತ್ತು ಅವರು ಕಂಪ್ಲೇಂಟನ್ನು ಮಾಡ್ತಾರೆ. ನಮ್ಮ ಮನೆಯಲ್ಲಿ ಥೆಫ್ಟ್ ಕೇಸ್ ಆಗಿದೆ ಅಂತ ಹೇಳ್ಕೊಂಡು ಫಸ್ಟ್ ಕಂಪ್ಲೇಂಟ್ ಮಾಡ್ತಾರೆ. ಆ ನಂತರ ಅವರು ತನ್ನ ತಂದೆಯ ಸಾವಿನ ಬಗ್ಗೆ ಕೂಡ ಅನುಮಾನವನ್ನು ವ್ಯಕ್ತಪಡಿಸಿ bekal police ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ಏಪ್ರಿಲ್ 27ರಂದು ಆ ಏನು ದಫನ ಮಾಡಿರುವಂಥ ಏನು ಡೆಡ್ ಬಾಡಿ ಇತ್ತ ಅದನ್ನು ಹೊರತೆಗೆದು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿದಾಗ ಒಂದಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ, ಇವರ ತಲೆಯ ಹಿಂಭಾಗಕ್ಕೆ ಹೊಡೆದಿದ್ರು. ಯಾರೋ ತಲೆಯ ಹಿಂಭಾಗಕ್ಕೆ, ಅಬ್ದುಲ್ ಗಫೂರ್ ಅವರ ತಲೆಯ ಹಿಂಭಾಗಕ್ಕೆ ಹೊಡೆದಿದ್ದಾರೆ. ಆ ಕಾರಣದಿಂದಾಗಿ ಅವರಲ್ಲೇ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ ಎನ್ನುವಂಥದ್ದು. ಅದರ ಹೊರತಾಗಿ ಯಾವುದೇ ರೀತಿಯಾದಂಥ ವಿಷಪ್ರಾಶನ ಆಗಿರೋದಾಗಲಿ ಅದು ಯಾವುದು ಕೂಡ ಗೊತ್ತಾಗೋದಿಲ್ಲ. ಬಟ್ ತಲೆಗೆ ಏಟಾಗಿದೆ, ಅದರಿಂದಲೇ ಸತ್ತಿದ್ದಾರೆ ಅಂತ ಗೊತ್ತಾದಾಗ ಸಹಜವಾಗಿ ಪೊಲೀಸರು ತನ್ನ ಕಾನೂನು ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾರೆ. ಅವರ ಮನೆಯವರನ್ನು ಇರ್ಬೋದು, ಕುಟುಂಬಿಕರನ್ನು ಇರ್ಬೋದು, ಎಲ್ಲರನ್ನ ವಿಚಾರಣೆಗೆ ಕೈಗೆತ್ಕೋತಾರೆ. ಅದರಲ್ಲೂ ವಿಶೇಷವಾಗಿ ಈ ಪೊಲೀಸರು ಇದನ್ನ ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿಕೊಂಡು ಆ ಒಂದು ಸೆಕ್ಷನ್ ಮೇಲೆ ಏನು ಕೇಸನ್ನು ದಾಖಲಿಸ್ಕೋತಾರೆ, ವಿಚಾರಣೆ ಆರಂಭ ಆಗುತ್ತೆ. ಆದರೆ ಇಂಥ ಸಂದರ್ಭದಲ್ಲಿ ಮಗ ಅಹಮ್ಮದ್ ಮುಜಮ್ಮಿಲ್ ಒಂದು ದೂರನ್ನು ಕೊಟ್ಟಿರ್ತಾನೆ. ನಮ್ಮ ಮನೆಗೆ ಒಬ್ಳು ಬರ್ತಿದ್ಲು ಯಾವತ್ತಾದ್ರೂ ಒಮ್ಮೆ, ಆಕೆ ಹೆಸರು ಶಮೀಮಾ ಅಂತ. ಅವಳು ಏನು ಮಾಡ್ತಾಳೆ ಅಂತಂದರೆ, ಅವಳಲ್ಲೊಂದು ವಿಶೇಷ ಶಕ್ತಿ ಇದೆಯಂತೆ. ಅವಳನ್ನು ಆ ಕಡೆ ಎಲ್ಲ ಶಮೀಮಾ ಅಂತ ಹೆಸರಲ್ಲಿ ಕರೆಯೋದಿಲ್ಲ. ಏನು ಹೆಸರು ಕರೀತಾರೆ ಅಂತಂದರೆ ಜಿನ್ನಮ್ಮ ಅಂತ. ಅವಳ ಜೊತೆಗೊಂದು ಜಿನ್ ಇದೆ ಅಂತ. ಜಿನ್ ಅಂತಂದರೆ ಈ ಯಕ್ಷ ರೂಪದಲ್ಲಿರುವಂಥವ್ರು ಅಥವಾ ಈ ಯಕ್ಷ ಶಕ್ತಿ ಇರುವಂಥವ್ರು, ವಿಶೇಷ ಶಕ್ತಿ ಇರುವಂಥವ್ರು. ಆ ಕಾರಣಕ್ಕೋಸ್ಕರ ಅವರ ಜಿನ್ನಮ್ಮ ಅಂತ ಕರೀತಿದ್ರು. ಈ ಅಬ್ದುಲ್ ಗಫೂರ್ ಅವರ ಹೆಂಡತಿ ಒಂದ್ಸಲ ಏನೋ ಸ್ವಲ್ಪ ಅಸ್ವಸ್ಥತೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ಇವರು ಶಮೀಮ್ ಅವರನ್ನು ಕರೆದಿರ್ತಾರೆ. ಶಮೀಮ್ ಅವರು ಬಂದು ಟ್ರೀಟ್ ಮಾಡಿ ಒಂದು ಸ್ವಲ್ಪ ಕೇರ್ ಟೇಕರ್ ಆಗಿ ಬಂದಿದ್ರು. ಸೊ ಅವ್ರ ಬಗ್ಗೆ ನಮಗೆ ಸಂಶಯ ಇದೆ ಅಂತ ಹೇಳ್ಕೊಂಡು ಈ ಬಂಗಾರ ಥೆಫ್ಟ್ ಆಗಿತ್ತಲ್ಲ, ಆ ವಿಚಾರಕ್ಕೆ ಅಹಮದ್ ಮುಸಾಮಿಲ್ ದೂರನ್ನು ಕೊಟ್ಟಿರ್ತಾನೆ. ಆದರೆ ಅದಕ್ಕೆ ಪೂರಕವಾಗಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಸಿಗೋದಿಲ್ಲ. ಆನಂತರ ಒಂದಿಷ್ಟು ಪ್ರೋಸೆಸ್ ನಡೆಯುತ್ತೆ. ಈ bekal police ಠಾಣೆಯಿಂದ ಯಾರು ಇದ್ದಾರೆ ಪೊಲೀಸರು, ಅಧಿಕಾರಿಗಳು, ಅವರಿಗೆ ಈ ಕೇಸನ್ನು ಟ್ರೇಸ್ ಮಾಡೋದಕ್ಕೆ ಆಗೋದಿಲ್ಲ.
ಅದರ ನಂತರ ಇದು ಮುಖ್ಯಮಂತ್ರಿ, Kerala ದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಬಳಿಗೂ ಕೂಡ ಹೋಗ್ತಾರೆ ಇವರು. ಯಾರು ಕುಟುಂಬಿಕರು, ಗಫೂರ್ ಅವರ ಕುಟುಂಬಿಕರು. ಹೀಗೀಗಾಗಿದೆ, ಹೀಗೀಗೆ ಯಾವುದೇ ರೀತಿಯಾದಂಥ ಕ್ಲೂ ಸಿಗ್ತಾ ಇಲ್ಲ, ಪೊಲೀಸರ ತನಿಖೆಯಲ್ಲಿ ನಮಗೆ ಸಮಾಧಾನ ಇಲ್ಲ ಅಂತ ಎನ್ನುವಂಥದ್ದು. ಇದರ ನಡುವೆ ಏನಾಗುತ್ತೆ ಅಂತಂದ್ರೆ, ಈ ಅಕ್ಟೋಬರ್ ಮಧ್ಯೆ ಆಗ್ಬೇಕಾದ್ರೆ, ಅಂದ್ರೆ ಈ ವರ್ಷ ಮೊನ್ನೆ ಮೊನ್ನೆ ಆಗಿರುವಂಥ ಒಂದು 2 ತಿಂಗಳ ಹಿಂದೆ ಕಾಸರಗೋಡ್ನ ಕ್ರೈಮ್ ಬ್ರಾಂಚ್ ಟೀಮ್ಗೆ DYSP ಆಗಿ ಒಬ್ರು ಆಗಮಿಸ್ತಾರೆ. ಅವರ ಹೆಸರು ಜಾನ್ಸನ್ ಅಂತ. ಈ ನವೆಂಬರ್ 1ನೇ ತಾರೀಕಿಗೆ ಅವರಿಗೆ ಕಾಸರಗೋಡು ಜಿಲ್ಲಾ SP ಆಗಿರುವಂತಹ ಶಿಲ್ಪಾ ದೇವಯ್ಯ ಅವರು ಈ ಫೈಲನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಈ ಕೇಸನ್ನು ನೀವು ನೋಡ್ಕೊಳ್ಳಿ, ಈ ಕೇಸ್ ತುಂಬ ಟ್ವಿಸ್ಟ್ ಇದೆ, ಈ ಕೇಸಿನಲ್ಲಿ ಇನ್ನೂ ನಮಗೆ ಅಕ್ಯೂಸ್ಡನ್ನು ಯಾರು ಅಂತ ಫೈಂಡ್ ಔಟ್ ಮಾಡೋಕ್ಕಾಗಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಆ ಫೈಲನ್ನು ಈ Johnson DYSP Kasaragod crime branch team ಇದು ಅವರಿಗೆ ಇವರು ಹ್ಯಾಂಡ್ ಓವರ್ ಮಾಡ್ತಾರೆ, ಇದನ್ನು ನೋಡ್ಕೊಳ್ಳಿ ಒಂದು ಸ್ವಲ್ಪ ಅಂತ. ಇದನ್ನು ಜಾನ್ಸನ್ ಅವರು ತುಂಬ ಚಾಣಕ್ಯ ಒಬ್ಬ ಪೊಲೀಸ್ ಅಧಿಕಾರಿ, ಅವರು ಅದನ್ನು ಟ್ರೇಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆರಂಭದಲ್ಲಿ ಚಿನ್ನ ಎಲ್ಲಿ ಹೋಯಿತು ಎನ್ನುವಂಥದ್ರ ಬಗ್ಗೆ ತನಿಖೆಯನ್ನು ಕೈಗೆತ್ತಿಕೋತಾರೆ. ಅಂಥ ಸಂದರ್ಭದಲ್ಲಿ ಈ ಮೊದಲನೇದಾಗಿ ಈ ಶಮೀಮಾ ಎನ್ನುವಂಥ ಈ ಹೆಂಗ್ಸ್ ಯಾರಿದ್ದಾರೆ, ಇವಳ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇರ್ಬೋದು ಮತ್ತು ಆಕೆಯ ಹಿನ್ನೆಲೆಯನ್ನು ಕೆದಕೋದಕ್ಕೆ ಶುರು ಮಾಡ್ತಾರೆ. ಆಕೆ ಎರಡನೇ ಮದುವೆ ಆಗಿರ್ತಾಳೆ, ಅದು ಆತನ ಹೆಸರು ಉಬೈಸ್ ಅಂತ. ಈ ಇಬ್ಬರ ಹಿನ್ನೆಲೆಯನ್ನು ನೋಡಿದಾಗ ಈ ಇಬ್ಬರಿಗೂ ಕೂಡ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುತ್ತೆ. ಇವರು ಈ ಹಿಂದೆ 2013ರಲ್ಲೇ ಒಂದು ಕೇಸಲ್ಲಿ ಸಿಕ್ಕಾಕೊಂಡಿರ್ತಾರೆ. ಅದು ಹನಿ ಟ್ರ್ಯಾಪ್ ಕೇಸಲ್ಲಿ, ಒಬ್ಬ ವ್ಯಕ್ತಿಯನ್ನು ಹನಿ ಟ್ರ್ಯಾಪ್ ಮಾಡಿರೋದು ಕೇಸಲ್ಲಿ ಸಿಕ್ಕಾಕೊಂಡಿರ್ತಾರೆ. ಇದು ಜಾನ್ಸನ್ ಅವ್ರಿಗೆ ಗೊತ್ತಾಗುತ್ತೆ. ಆಳವಾಗಿ ಸ್ಟಡಿ ಮಾಡೋದಕ್ಕೆ ಹೋಗ್ತಾರೆ, ತನಿಖೆಯನ್ನು ಕೈಗೆತ್ಕೋತಾರೆ. ಅಂಥ ಸಂದರ್ಭದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅವರಿಗೆ ಗೊತ್ತಾಗುತ್ತೆ. ಅದು ಏನು ಅಂತಂದ್ರೆ, ಇವ್ರ ಜೊತೆಗೊಂದು ಬ್ರೇಜಾ ಕಾರ್ ಇರುತ್ತೆ. ಉಬೈಸ್ ಮತ್ತೆ ಈ ಶಮೀಮಾ ಅಥವಾ ಜಿನ್ನಮ್ಮ ಅಂತ ಕರೀತಾರೆ ಅವಳನ್ನ, ಅವಳೇ ಜಿನ್ನಮ್ಮ ಅಂತ ಕರೆಯೋದು ಅವಳನ್ನೇ. ಈ ಜಿನ್ನಮ್ಮ ಅಂತ ಕರೆಯುವಂಥ ಈ ಹೆಂಗಸು ಜೊತೆಗೆ ಒಂದು ಬ್ರೇಜಾ ಕಾರ್ ಇರುತ್ತೆ ಈ ದಂಪತಿ ಜೊತೆಗೆ. ಅದನ್ನು ಬೇರೆ ವ್ಯಕ್ತಿಯ ಜೊತೆಗೆ ಅವರು EMIಯಲ್ಲಿ ತಗೊಂಡಿರ್ತಾರೆ. EMI ಕಟ್ಟೋದಕ್ಕೂ ಇವರು ಹಿಂದೆ ಮುಂದೆ ನೋಡಿರ್ತಾರೆ. ಆ ಬೇರೆ ವ್ಯಕ್ತಿಯಿಂದ ತಗೊಂಡಿರ್ತಾರಲ್ಲ, ಆತನೇ ಭರಿಸ್ತಾ ಇರ್ತಾನೆ ಈ EMIಯನ್ನು, ಇವರು ಕೊಟ್ಟಿರೋದಿಲ್ಲ. ಇವನಿಗೂ ಹೆದರ್ತಾನೆ. ಈ ಶಮೀಮಾ ಹೇಗೆ ಅಂತಂದ್ರೆ ಈ ಬ್ಲ್ಯಾಕ್ ಮ್ಯಾಜಿಕ್, ವಾಮಾಚಾರ ಮಾಡ್ತಾಳೆ ಎನ್ನುವಂಥದ್ದು ಒಂದು ಭಯ ಇರುತ್ತೆ. ಈಕೆ ಜೊತೆಗೆ ಸ್ಪೆಷಲ್ ಪವರ್ ಇದೆ ಅಥವಾ ವಿಶೇಷ ಶಕ್ತಿ ಇದೆ, ಜಿನ್ನು ಇದೆ, ಯಕ್ಷಿಗಳಿದ್ದಾರೆ, ಈ ರೀತಿಯಾದಂಥ ಒಂದು ಪಿಶಾಚಿಗಳಿದ್ದಾವೆ, ಈ ರೀತಿಯಾದಂಥ ಭಯದಿಂದ ಆತನು ಕೇಳೋಕೆ ಹೋಗಿರೋದಿಲ್ಲ. ಆದರೆ ಅಬ್ದುಲ್ ಗಫೂರ್ ಅವರ ಮರ್ಡರ್ ಆಗುತ್ತಲ್ಲ, ಆ ನಂತರ 9 ಲಕ್ಷ ಪೆಂಡಿಂಗ್ ಇರುತ್ತೆ EMI. ಅದನ್ನು ಇಮ್ಮಿಡಿಯೇಟಾಗಿ ಇವರು ಸೆಟ್ಲ್ಮೆಂಟ್ ಮಾಡಿಬಿಡ್ತಾರೆ. ಇದು ಒಂದು ಟ್ವಿಸ್ಟ್ ಸಿಗುತ್ತೆ ಕೇಸ್ಗೆ. ಇದನ್ನು ಟ್ರೇಸ್ ಮಾಡ್ತಾ ಹೋದಾಗ ಕಾರಿಗೆ EMI loan immediate ಆಗಿ ಇವರು ಭರಿಸಿರೋದು ಗೊತ್ತಾಗ್ಬಿಡುತ್ತೆ. ಆನಂತರ ಇವರ ಬ್ಯಾಂಕ್ ಅಕೌಂಟ್ನಲ್ಲಿ ಸಾಕಷ್ಟು ಹಣದ ವ್ಯವಹಾರ ಆಗಿರೋದು ಗೊತ್ತಾಗುತ್ತೆ. ಅಂತಹ ಸಂದರ್ಭದಲ್ಲಿ ಈ ಪೊಲೀಸರು ಈ ಕೇಸನ್ನು ತುಂಬ ಸ್ಟ್ರಿಕ್ಟ್ ಆಗಿ ಹ್ಯಾಂಡಲ್ ಮಾಡೋದಕ್ಕೆ ಮುಂದಾಗ್ತಾರೆ.
ಶಮೀಮಾ ಅವಳನ್ನು ಅರೆಸ್ಟ್ ಮಾಡ್ತಾರೆ. ಫಸ್ಟಿಗೆ ಅರೆಸ್ಟ್ ಮಾಡೋದು ಮತ್ತು ಅವಳ ಹಸ್ಬೆಂಡ್ ಉಬೈಸ್ ಇಬ್ಬರನ್ನು ಕೂಡ ಎತ್ತಾಕೊಂಡು ಬರ್ತಾರೆ. ಎತ್ತಾಕೊಂಡು ಬಂದು ವಿಚಾರಣೆ ಶುರು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಶಮೀಮಾನಿಗೆ ಈಗಲೂ ಒಂದು ದೊಡ್ಡ ಕಾನ್ಫಿಡೆನ್ಸ್ ಅಂತಂದರೆ, ನನ್ನ ಜೊತೆಗೆ ಜಿನ್ನಿದೆ, ನನ್ನ ವಿರುದ್ಧ ಯಾರೂ ಸಾಕ್ಷಿ ಹೇಳಲ್ಲ, ನನ್ನ ಬಗ್ಗೆ ಈ ಬೇಕಲ್ ಇರಬಹುದು, ಕಾಸರಗೋಡು ಇರ್ಬೋದು, ಈ ಕಣ್ಣೂರು ಈ ಭಾಗದಲ್ಲಿ ಇವರು ಸಾಕಷ್ಟು ಪ್ರಭಾವ ಇದ್ದಾರೆ, ಇವರು ಯಾರು ಕೂಡ ನನ್ನ ವಿರುದ್ಧ ಸಾಕ್ಷಿ ಹೇಳಲ್ಲ ಎನ್ನುವಂಥದ್ದು ಮಾತನ್ನ ಪೊಲೀಸರಿಗೆ ಹೇಳ್ತಾರೆ. ಅಂತಂದ್ರೆ ನನ್ನ ಬಗ್ಗೆ ಯಾರು ನೆಗೆಟಿವ್ ಮಾತಾಡಲ್ಲ ರೀ, ನಾನು ಇಂಥ ಕೆಲಸ ಮಾಡಿಲ್ಲ ರೀ ಅಂತಲೇ ಹೇಳ್ತಾರೆ. ಆಫ್ಟರ್ that ವಿಚಾರಣೆ ಶುರುವಾಗುತ್ತೆ. ತನಿಖೆ ಎಲ್ಲ ಕೈಗೆತ್ಕೊಂಡಾಗ ಇವ್ರ ಬಳಿ ಏನು ಇವಾಗ 4768 ಗ್ರಾಮ್ ಚಿನ್ನವನ್ನು ಏನು ಇವರು ವಸೂಲಿ ಮಾಡಿದ್ದೀರಲ್ಲ, ಆ ವಸೂಲಿ ಮಾಡಿರುವಂಥ ಚಿನ್ನದಲ್ಲಿ ಸದ್ಯಕ್ಕೆ ಉಳ್ಕೊಂಡಿರುವಂಥದ್ದು ಈಗ 232 ಗ್ರಾಮ್ ಚಿನ್ನ ಅದು ಪತ್ತೆಯಾಗಿದೆ. ಜೊತೆಗೆ ಅಬ್ದುಲ್ ಗಫೂರ್ ಅವರಿಂದ 10 ಲಕ್ಷ ರೂಪಾಯಿಯನ್ನ ಇವರು ಕಸಿದಿರ್ತಾರೆ. ಹಾಗಿದ್ರೆ ಘಟನೆ ಏನಾಯಿತು ಅಂತಂದ್ರೆ, ಈ ಅಬ್ದುಲ್ ಗಫೂರ್ ಇದಾರಲ್ಲ, ಇವರು NRI, ಅನಿವಾಸಿ ಭಾರತೀಯ ಉದ್ಯಮಿ. ಇವರಿಗೆ ತುಂಬ ವೆಲ್ ಸೆಟಲ್ ಲೈಫ್ ಇತ್ತು. ಆಸೆ, ಅತಿಹಾಸೆ ಎನ್ನುವಂಥದ್ದು ಇದೆಯಲ್ಲ, ಅದು ಇವರನ್ನ ದುರಾಸೆಗೆ ತಳ್ಳಿಬಿಡುತ್ತೆ. ಈ ಶಮೀಮಾ ಆ್ಯಂಡ್ ಟೀಮ್ ಇದೆಯಲ್ಲ, ಇವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದ್ರಲ್ಲಿ, ವಾಮಾಚಾರ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ. ಇವರೊಂದು ಆಸೆಯನ್ನು ಹುಟ್ಟಿಸ್ತಾರೆ ಈ ಅಬ್ದುಲ್ ಗಫೂರ್ ಅವರಿಗೆ. ಈ ಗಫೂರ್ ಹಾಜಿ ಏನ್ ಮಾಡ್ತಾರೆ ಅಂತಂದ್ರೆ, ಓ ನನ್ನ ಜೊತೆಗೆ ಇಷ್ಟು ಬಂಗಾರ ಇದೆಯಲ್ಲ, ಇದನ್ನು ಡಬಲ್ ಮಾಡಿ ಕೊಡ್ತೀನಿ ನಾವು ಅಂತ ಅವರು ಶಮೀಮಾ ಆ್ಯಂಡ್ ಟೀಮ್ ಇವರಿಗೆ ಒಂದು ಮಾತು ಕೊಡ್ತಾರೆ. ಇದನ್ನು ನಂಬಿಡ್ತಾರೆ ಈ ಗಫೂರ್ ಹಾಜಿ. ಯಾವತ್ತು ತನ್ನ ಮನೆಯಲ್ಲಿ ಹೆಂಡತಿ ಮಕ್ಕಳು ಇರೋದಿಲ್ಲ, ಅದೇ ದಿನ ನೋಡ್ಬಿಟ್ಟು ಇವರು ರಾತ್ರೋರಾತ್ರಿ ಈ ಶಮೀಮಾ ಆ್ಯಂಡ್ ಟೀಮನ್ನು ಕರೆಸ್ಕೋತಾರೆ. ಇವರು 4 ಜನ ಬರ್ತಾರೆ. ಅವ್ರು 4 ಜನ ಯಾರಲ್ಲ ಅಂತಂದ್ರೆ, ಇವರೆಲ್ಲರೂ ಕೂಡ ಕಾಸರಗೋಡಿನ ವಿದ್ಯಾನಗರದ ನಿವಾಸಿಗಳು ಇವರು. ಒಂದು ಶಮೀಮಾ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಜಿನ್ನಮ್ಮ ಅಂತ ಕರೀತಾರೆ ಅವಳನ್ನ. ಇನ್ನು ಆಕೆಯ ಸೆಕೆಂಡ್ ಹಸ್ಬೆಂಡ್ ಉಬೈಸ್, ಇನ್ನೊಬ್ಳು ಅನ್ಸೀಫಾ, ಇನ್ನೊಬ್ಳು ಆಯಿಷಾ. ಇವರು 4 ಜನ ಬರ್ತಾರೆ. ಈ ಇನ್ನಿಬ್ರು ಇದ್ದಾರಲ್ಲ, ಅನ್ಸೀಫಾ ಮತ್ತು ಆಯಿಷಾ, ಇವರು ಮರ್ಡರ್ ಮಾಡೋದಕ್ಕೆ ಹೆಲ್ಪ್ ಮಾಡಿರುತ್ತಾರೆ. ಇವರು ಆ ದಿನ ರಾತ್ರಿ ಬರ್ತಾರೆ. ರಾತ್ರಿ ಬಂದಾಗ ಮನೇಲಿ ಯಾರು ಇರೋದಿಲ್ಲ, ಅಬ್ದುಲ್ ಗಫೂರ್ ಒಬ್ಬರೇ ಇರ್ತಾರೆ. ಇವರು ಇವರ ಚಟುವಟಿಕೆಗಳನ್ನು ಶುರು ಮಾಡ್ತಾರೆ. ವಾಮಾಚಾರದ ಹೆಸರಿನಲ್ಲಿ ಒಂದಿಷ್ಟು ಅರಬ್ಬಿ ಅಕ್ಷರಗಳನ್ನು ಬರೆದುಕೊಂಡು, ಅದನ್ನು ಓದ್ಕೊಂಡು, ಅದನ್ನು ಪಠಿಸ್ಕೊಂಡು ಈಕೆಯ ಮೇಲೆ ಅಂಥ ಸಂದರ್ಭದಲ್ಲಿ ಜಿನ್ನು ಬರುತ್ತೆ. ಇಂಟ್ರೆಸ್ಟಿಂಗ್ ಅಂತಂದರೆ ಆ ಜಿನ್ನು ಮಾತ್ರ ಕರ್ನಾಟಕದ ಜಿನ್ನಂತೆ. ಆ ಕರ್ನಾಟಕದ ಜಿನ್ನಿಗೆ ಹೆಸರು ಕೂಡ ಇದೆ. ಅದು ತುಂಬ ಇಂಟ್ರೆಸ್ಟಿಂಗ್ ವಿಚಾರ ಅಂತಂದರೆ, ಆ ಪತುಟ್ಟಿ ಎನ್ನುವಂಥ ಒಂದು ಕನ್ನಡದ ಶಕ್ತಿ ಅಂತೆ, ಅದು ಕನ್ನಡದ ಜಿನ್ ಅಂತೆ, ಕನ್ನಡದಲ್ಲಿ ಮಾತಾಡೋದಂತೆ. ಹಾಗೆ ಇವರು ಕಾರ್ಯಚಟುವಟಿಕೆಯನ್ನು ಶುರು ಮಾಡ್ತಾ ಅಂತ ಸಂದರ್ಭದಲ್ಲಿ ಅಬ್ದುಲ್ ಗಫೂರ್ ಅವರು ಕೇಳ್ತಾರೆ, ಏನು ಮಾಡಬೇಕು ನಾನು ಇವಾಗ ಅಂತ. ಆವಾಗ ನಿಮ್ಮ ಜೊತೆಗೆ ಎಷ್ಟು ಬಂಗಾರ ಇದೆ ಅದನ್ನು ಕೊಡಿ, ನಾನು ನಿಮಗೆ ಡಬಲ್ ಮಾಡಿ ಕೊಡ್ತೀವಿ ಅಂತ ಹೇಳ್ಕೋತಾರೆ ಇವರು. ಸರಿ ಅಂತ ಇವರು ಪಾಪ ಇವ್ರ ಜೊತೆಗೆ ಇದ್ದಂಥ 4768 ಗ್ರಾಮ್ ಚಿನ್ನ ಅಂತಂದರೆ 596 ಪವನ್ ಚಿನ್ನವನ್ನು ಇವರ ಕೈಗಿಡ್ತಾರೆ. ಆದರೆ ಡಬಲ್ ಆಗೋದು ಕಾಣೋದಿಲ್ಲ. ಬೆಳಿಗ್ಗೆ ಆಗ್ತಾ ಬರುತ್ತೆ, ರಂಜಾನ್ ಬೇರೆ, ಸಹರಿ ಅಂತಂದರೆ ಬೆಳಗಿನ ಉಪಹಾರ ಅಥವಾ ಊಟ ಮಾಡುವಂಥ ಸಮಯ. ರಂಜಾನ್ ಉಪವಾಸ ಇರಬೇಕಾದ್ರೆ ಅದನ್ನು ಮಾಡಲೇಬೇಕು ಕಂಪಲ್ಸರಿಯಾಗಿ. ಅದನ್ನು ಮಾಡುವಂಥ ಸಮಯ ಬರುತ್ತೆ, ಇವರು ಡಬಲ್ ಮಾಡೋದು ಕಾಣೋದಿಲ್ಲ. ಅಂತ ಸಂದರ್ಭದಲ್ಲಿ ಅಬ್ದುಲ್ ಗಫೂರ್ ಹೇಳ್ತಾರೆ, ಬೇಡ ಬಿಡಿ, ನಂದು ಬಂಗಾರ ವಾಪಸ್ ಕೊಡಿ ಅಂತ. ಆದರೆ ಈ ಟೀಮ್ ಬಿಡೋದಿಲ್ಲ. ಇವರು ಮೊದಲೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ಟೀಮ್ ಆಗಿರೋದಂಥ ಹಿನ್ನೆಲೆಯಲ್ಲಿ ಈಕೆ ಮಾತಾಡ್ತಾನೆ ಇರಬೇಕಾದ್ರೆ ಈ ಉಬೈಸಿದಾನಲ್ಲ, ಈತ ಅವರ ತಲೆನ ಹಿಡ್ಕೊಂಡು ಗೋಡೆಗೆ ಜಜ್ಜಿ ಬಿಡ್ತಾನೆ. ಒಂದೇ ಏಟಿಗೆ ಅವರು ಗಾನ್, ಡೆತ್ ಆಗ್ತಾರೆ ಅಲ್ಲೇ ಸ್ಪಾಟಲ್ಲೇ. ಅದರಿಂದಾಗಿ ಹೊರಗಡೆ ಎಲ್ಲೂ ಗಾಯ ಕಾಣಿಸೋದಿಲ್ಲ, ರಕ್ತ ಬಂದಿರೋದಿಲ್ಲ. ಸಾಮಾನ್ಯವಾಗಿ ಯಾವ ರೀತಿ ಸಹಜ ಸಾವು ಯಾವ ರೀತಿ ಆಗುತ್ತೋ ಅದೇ ರೀತಿಯಲ್ಲಿ ಸಾವಾಗಿರುತ್ತೆ. ಆನಂತರ ಇವರು ಎಸ್ಕೇಪ್ ಆಗ್ತಾರೆ ಆ ಬಂಗಾರದ ಜೊತೆಗೆ. ಅದಕ್ಕಿಂತ ಮೊದಲು ಇವ್ರ ಜೊತೆ 10 ಲಕ್ಷ ತಗೊಂಡಿದ್ರು. ಇಂಥ ಒಂದು ಅತಿಹಾಸೆಗೆ ಸಿಲುಕಿ ಅಬ್ದುಲ್ ಗಫೂರ್ ಅವರು ತನ್ನ ಲೈಫನ್ನು ಕಳ್ಕೋತಾರೆ. ಅಂದರೆ ಇನ್ನೊಂದು ಕಡೆಯಲ್ಲಿ ಈ ಶಮೀಮಾ ಮತ್ತು ಆ್ಯಂಡ್ ಟೀಮ್ ಇವರು ಎಷ್ಟು ಕಾನ್ಫಿಡೆನ್ಸಲ್ಲಿ ಇದ್ದಾರೆ ಅಂತಂದರೆ, ಈಗಲೂ ಪೊಲೀಸರಿಗೆ ಒಂದು ಮಾತು ಹೇಳ್ತಾರಂತವರು, ನಾನು ಇಂತಹ ಕೆಲಸ ಮಾಡಿಯೇ ಇಲ್ಲ, ನನಗೆ ಏನಾದರೂ ನನ್ನ ಬಾಯಿಂದ ಮಾತು ಬರಬೇಕಾದ್ರೆ ನನಗೆ ವಿಶೇಷ ಪವರ್ ಯಾವಾಗ ನನ್ನ ಆಹ್ವಾನ ಆಗುತ್ತೆ ಅಂಥ ಸಂದರ್ಭದಲ್ಲಿ ಮಾತ್ರ ನಾನು ಮಾತಾಡ್ತೀನಿ, ಆವಾಗ ನಾನು ಮಾತಾಡೋದಿಲ್ಲ, ಅದು ಪತುಟ್ಟಿ ಮಾತಾಡೋದು ಅಂತ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಅಬ್ದುಲ್ ಗಫೂರ್ ಹಾಜಿ ಅವರು ಅತಿಹಾಸೆಗೆ ಹೋಗಿ ಬಲಿಯಾಗಿದ್ದಾರೆ. 1.5 ವರ್ಷ ಬೇಕಾಯಿತು ಒಂದು ಕೇಸನ್ನು ಟ್ರೇಸ್ ಮಾಡೋದಕ್ಕೆ. ಜಾನ್ಸನ್ ಎನ್ನುವಂಥ ಒಬ್ಬರು ಪ್ರಾಮಾಣಿಕ ಮತ್ತು ಚಾಣಾಕ್ಷ ಅಧಿಕಾರಿಯಿಂದಾಗಿ ಈ ಕೇಸ್ ಇವತ್ತು ಸಾಲ್ವ್ ಆಗಿರುವಂಥದ್ದು, ಅರೆಸ್ಟ್ ಆಗಿರುವಂಥ 4 ಜನ ಅರೆಸ್ಟ್ ಆಗಿದ್ದಾರೆ. ಅವರನ್ನು ಅಲ್ಲಿಯ ನ್ಯಾಯಾಲಯವು ಈಗಾಗಲೇ 14 ದಿನಗಳ ಮಟ್ಟಿಗೆ ಪೊಲೀಸ್ ಕಸ್ಟಡಿಯು ಕೂಡ ಕೊಟ್ಟಿದೆ. ವೀಕ್ಷಕರೇ, ಒಂದು ವಿಚಾರ ಅಂತೂ ಸ್ಪಷ್ಟ, ಎಲ್ಲಿ ತನಕ ನಾವು ಮೋಸ ಹೋಗ್ತೀವೋ ಅಲ್ಲಿ ತನಕ ಮೋಸ ಮಾಡುವಂಥ ವ್ಯಕ್ತಿಗಳು ಇದ್ದೇ ಇರ್ತಾರೆ. ಅದನ್ನು ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಮತ್ತು ಆಸೆ ಎನ್ನುವಂಥದ್ದು ಅತಿ ಆಸೆ ಆಗಬಾರ್ದು, ದುರಾಸೆ ಆಗಬಾರ್ದು. ಇಲ್ಲಿ ಕೂಡ ಆಗಿರುವಂಥದ್ದು ಅಷ್ಟೇ. ಚಿನ್ನವನ್ನು ಡಬಲ್ ಮಾಡಬೇಕು, ಇನ್ನೂ ಡಬಲ್ ಮಾಡಬೇಕು, 2 ಪಟ್ಟು ಮಾಡಬೇಕು, 4 ಪಟ್ಟು ಮಾಡಬೇಕು ಅನ್ನೋಂಥ ಆ ಆಸೆ ಇದೆಯಲ್ಲ, ದುರಾಸೆ, ಅದನ್ನು ಆಸೆ ಅಂತ ಕರೆಯೋದಿಲ್ಲ. ಯಾವುದೇ ಒಂದು ವಸ್ತುವನ್ನು, ಒಂದು ಭೌತಿಕ ವಸ್ತುವನ್ನು ಇನ್ನೊಂದು ಡಬಲ್ ಮಾಡಬೇಕಾದ್ರೆ, ಈಗ ಮ್ಯಾಜಿಕ್ ಶೋ ಅಲ್ಲಿ ನಾವು ಗಮನಿಸ್ತಾ ಇರ್ತೀವಿ, ಮ್ಯಾಜಿಕ್ ಶೋ ಅಲ್ಲಿ ಕೂಡ ಅಷ್ಟೇ, ಯಾವುದೇ ಒಂದು ವಸ್ತು, ಭೌತಿಕ ವಸ್ತು ತೆರೆಮರೆಯಲ್ಲಿ ಇಲ್ಲದ ಹೊರತು ಅದನ್ನು ಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಅದೇ ರೀತಿಯಾಗಿ ಪವಾಡ ಎನ್ನುವಂಥದ್ರಲ್ಲೂ ಕೂಡ ಅಷ್ಟೇ, ಯಾವುದೇ ವಸ್ತುವನ್ನು ತಗೊಂಡು ಬರದೇ ಹೋದರೆ ಅದನ್ನು ಪ್ರೆಸೆಂಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ 596 ಪವನ್ ಅಥವಾ 600 ಪವನ್, ಇನ್ನೆಷ್ಟೋ ಪವನ್, ಅದನ್ನು ಡಬಲ್ ಮಾಡಬೇಕಾದ್ರೆ ಇನ್ನೊಂದಿಷ್ಟು ಅವರು ಡಬಲ್ ಪವನ್ ಅಲ್ಲಿ ಬಂಗಾರವನ್ನು ತಗೊಂಡು ಬರಬೇಕಿತ್ತು. ಆದರೆ ಅವ್ರ ಜೊತೆ ಇಲ್ಲ ಅದು. ಹಾಗಾಗಿ ಎಲ್ಲಿ ತನಕ ನಾವು ಮೋಸ ಹೋಗ್ತೀವ ಅಲ್ಲಿ ತನಕ ನಮ್ಮನ್ನು ಮೋಸ ಮಾಡುವವರು ಡೆಫಿನೆಟ್ಲಿ ಈ ಭೂಮಿಯಲ್ಲಿ ಇದ್ದೇ ಇರ್ತಾರೆ. ಸೊ ಬಿ ಕೇರ್ಫುಲ್ ವೀಕ್ಷಕರೇ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ಜೈ ಹಿಂದ್.